ಎಷ್ಟೊತ್ತು ಅಂತ ಕಾಯೋದಪ್ಪ ಬಸ್ಸ? ಅರ್ಧ ಗಂಟೆಯಿಂದ ಕಾದು ಕಾದು ಸಾಕಾಗೋತು. ಈ ಸಿದ್ದರಾಮಯ್ಯ ಅನ್ನೋನು free bus ಬಿಡ್ತೀನಿ ಬಿಡ್ತೀನಿ ಅಂತ ಹೇಳಿ ಬಸ್ಸೇ ಬಿಡ್ದಂಗೆ ಮಾಡ್ಬಿಟ್ಟವನೆ. ನಾವು ಅಲ್ಲಿ ಇಲ್ಲಿ ಸುತ್ತಣ ಅಂತ ಆಸೆ ಕಂಡಿದ್ವು. ಇಷ್ಟೊತ್ತಾದ್ರು ಬಸ್ ಬರಲಿಲ್ಲ ಅಂದರೆ ಏನಪ್ಪ ಮಾಡೋದು? ಮನೆಗೆ ಎಷ್ಟು ಗಂಟೆಗಪ್ಪ ಹೋಗೋದು? ನಮ್ಮ ಅತ್ತೆ ಬೇರೆ ತಿಗ ಹಾಕಂತಾಳೆ. ಯಾವ ಕಡೆ ನೋಡಿರು ಒಂದೇ ಒಂದು ಬಸ್ ಇಲ್ವಲ್ಲಪ್ಪ. ಇವತ್ತೆ ಸ್ಟ್ರೈಕ್ ಗೀಕ್ ಮಾಡ್ತಾರ? ಎತ್ ನೋಡಿರು ಒಬ್ರು ಆದರೂ ಜನಗಳೇ ಇಲ್ಲ. ಬೇಗ ಹೋಗ್ಲಿಲ್ಲ ಅಂದ್ರೆ ನಮ್ಮ ಅತ್ತೆ ಬೇರೆ ತಿಕ್ಕ ಹಾಕಂತಾಳೆ. ಗಂಡ ಬೇರೆ ಊರಾಗಿಲ್ಲ. ಎಲ್ಲೆಲ್ಲಿ ಸುತ್ತಕೋಯಡ ಇವಳು ಮಾವ್ರ ಮುಂಡೆ ಅಂತ ಪಕ್ಕದ ಮನೆಯವ್ರ ಜೊತೆ ಬೈಕಂಗ್ ಬಂತಿರ್ತಾಳೆ. ಬಸ್ಸು ಇಲ್ಲ, ಏನೂ ಇಲ್ಲ, ಏನು ಮಾಡೋಣಪ್ಪ ನಾನು? ಅದೇ ನಡ್ಕೊಂಡು ಹೋಗ್ಬೇಕಷ್ಟೇ ನಾನು. ಮೊದಲು ಈ ಸರ್ಕಾರದವ್ರು ಹೊಡಿಬೇಕು. ಯಾತ್ ನೋಡಿರೋ ಒಂದು ಬಸ್ಸು ಇಲ್ಲ, ಆಟೋನೂ ಇಲ್ಲ, ಲಾರಿ ಸೈಕಲ್ಲು ಏನೂ ಇಲ್ಲ. ಸುಮ್ಮನೆ ನಡ್ಕೊಂಡು ಹೋಗೋದೇ ವಾಸಿ. ಏನು ಮಾಡೋಣ, ನಾನು ನಡ್ಕೊಂಡೇ ಹೋಗ್ಬೇಕು ಮನೆಗೀಗ. ನಾನು ಎಲ್ಲೆಲ್ಲ ಬಂದಲ್ಲ, ಇವಳು ಯಾವಳ ಜೊತೆಗನ, ಅವಳೇನೋ ಅವಳ ಗಂಡನ ಗಾಡಿಗೆ ಹೋಗ್ಬಿಟ್ಲು. ನಾನು ಯಾರ ಗಾಡಿಗೆ ಹೋಗೋಣ? ನಾನು ಈಗ ಮನೆಗೆ ನಡ್ಕೊಂಡೇ ಹೋಗ್ಬೇಕು. ಈ ನನ್ನ ಮಕ್ಕಳು ಈ ಬಸ್ನವರು ಇವತ್ತಲೇ ಸ್ಟ್ರೈಕ್ ಮಾಡ್ತಾವ್ರಿ. ನಾನೇನು ಮಾಡೋಣ? ನಮ್ಮ ಅತ್ತೆ ಇಷ್ಟೊತ್ತಿಗೆ ಬೈಕೊಂಡು ಕುಂತಿರ್ತಾಳೆ. ಬೇಗ ಬೇಗ ಹೋಗ್ಬೇಕು. ನಾನು gruha lakshmi ದುಡ್ಡು ಬರುತ್ತೆ, ಅಲ್ಲೇ ಇಲ್ಲಿ ಟ್ರಿಪ್ ಹೊಡೆಯೋಣ ಫ್ರೀ ಬಸ್ಸಲ್ಲಿ ಅಂತ ಮಾಡಿದ್ದೆ. ಎಲ್ಲ ಉಲ್ಟಾಗೋಯ್ತು. gruha lakshmi ನಮ್ಮ ಅತ್ತೆ ಕಿತ್ಕೊಂಡ್ಳು. ಫ್ರೀ ಬಸ್ ನೋಡೋಣ ಅಂದರೆ ಹಿಂಗಾದ್ಲು. ಎಲ್ಲ ನನ್ನ ಹಣೆ ಬರ, ನನ್ನ ಹಣೆ ಬರನೂ ಸರಿ ಇಲ್ಲ, ಏನೂ ಸರಿ ಇಲ್ಲ. ಎತ್ತ ಹಾಳಾಗೋದ್ಲು ಇವಳು. ಗಂಡ ಮನೆಗಿಲ್ಲ ಅಂದರೆ ಹೇಳಿದ ಮಾತು ಕೇಳೋದೇ ಇಲ್ಲ. ಅಯ್ಯೋ, ನಾವ್ ಹೇಳ್ದಂಗೆಲ್ಲ ಕೇಳ್ತಾಳ. ಅವಳು ಬೇಕಾತ್ತಕ್ ಹೋಗ್ಕಳೆ. ಇವಾಗ ಬೇರೆ ಫ್ರೀ ಬಸ್ಗಳು ಬೇರೆ, ಎಲ್ಲಿ ಬೇಕಾದ್ರೂ ಟ್ರಿಪ್ ಹೊಡ್ಕೊಂಬರ್ಬೋದು. ಊರಾಗೆ ಹಬ್ಬ ಅನ್ನೋದ ಮರ್ತ್ಬಿಟ್ಟವಳೆ. ಗಂಡ ಬೇರೆ ಎಲ್ಲ ಹೋಯನಿ. ಅವನ ನಡಶಲೆ ಅವನು ಬರಲಿ, ಅವನಿಗೂ ಐತೆ ಇವಳಿಗೂ ಐತೆ. ಇವತ್ತು ಹಬ್ಬ ಹಬ್ಬ ಮಾಡೋಣ ಅನ್ನೋದೇನಾರು ಐತೆ ಇವ್ರಿಗೆ? ಅವನೊಂದು ಕಡೆ ತಿರ್ಕೋರೆ, ಇವಳೊಂದು ಕಡೆ ತಿರ್ಗಕ್ ಹೋಗೋದು. ನಾವು ಯೋಟ್ ಹೇಳಿ ಹೇಳಿ ನಾಷ್ಟನೇ ತಗೋಣ ಹೋಗ್ರಿ.